ನಮಗೆ ಮಾತನಾಡೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನು ನಿಯಮಗಳ ಅಡ್ಡಿಲ್ಲ ಹಾಗೂ ಇಲ್ಲಿ ಪ್ರೆಸಿಡೆಂಟ್ಸ್ ಇವೆ ನೀವು ತಗಿಸಿ ನೋಡಿರ್ಬೇಕಾರೆ ಸಂವಿಧಾನದ ಬಗ್ಗೆ ಮಾತನಾಡುವಾಗ ಚುನಾವಣಾ ಸುಧಾರಣಾ ಕ್ರಮಗಳನ್ನು ಮಾತನಾಡುವಾಗ ಮಂತ್ರಿಗಳು ಮಾತಾಡಿದ್ದಾರೆ ಅಧ್ಯಕ್ಷ ಪೀಠದಿಂದ ಅಧ್ಯಕ್ಷರು ಮಾತನಾಡಿದ್ದಾರೆ ಇವೆಲ್ಲ ಉದಾಹರಣೆ ಇರುವಾಗ ಮಾತನಾಡೋದಕ್ಕೆ ಏನು ತೊಂದರೆ ಆದರೆ ನಾನು ಮಾತಾಡೋದರಲ್ಲಿ ಇಂಥ ವಿಷಯಕ್ಕೆ ತಕ್ರಾರಿ ನಮ್ದು ಅಂತ ಹೇಳಿದ್ರೆ ಅದನ್ನು ನಾನು ಪರಿಗಣಿಸ್ಬೋದು ಆದರೆ ನನ್ನ ಹಕ್ಕು ಅಥವಾ ನಿಮ್ಮ ಅನುಮತಿ ಮೇಲೆ ನಾನು ಪ್ರಾರಂಭ ಮಾಡಿರೋದ್ರಿಂದ ತಾವು ತಮ್ಮ ನಿಮಿಷ ಚರ್ಚೆ ಇಲ್ಲ ನಾನು ಹೇಳೋದು ಮಾನ್ಯ ಎಚ್ ಕೆ ಪಾಟೀಲ್ ಸಂಸದೀಯ ಸಚಿವರು ನೀವು ಉತ್ತರ ಕರ್ನಾಟಕದ ವಿಷಯದ ಕುರಿತಂತೆ ನಾನು ಸಲಹೆ ಕೊಡಬೇಕು ಚರ್ಚೆ ಕೊಡಬೇಕು ಅಂತಂದ್ರೆ ಒಬ್ಬ ಸಚಿವರೇ ಇದನ್ನ ಚರ್ಚೆಗೆ ಎತ್ಕೊಂಡ್ಬಿಟ್ರೆ ಯಾವ ನಿಯಮಾವಳಿಯಲ್ಲಿದೆ ಅವ್ರ ಅದಕ್ಕೇನು ಉಲ್ಲೇಖ ಮಾಡಿದ್ರು ಹಿಂದೆ ವಿಶ್ವೇಶ್ವರ ಹೆಗಡೆ ಅವರು ಸಭಾಧ್ಯಕ್ಷರಾಗಿದ್ದಾಗ ಚುನಾವಣೆ ವಿಷಯ ಮತ್ತು ಸಂವಿಧಾನದ ಅಂತ ಅವ್ರು ಸರ್ಕಾರದ ಉತ್ತರ ಅಂತ ಏನು ಎಲ್ಲೂ ಇರಲಿಲ್ಲ ಸದನ ಚರ್ಚೆ ಮಾಡಬೇಕು ರಾಜ್ಯದ ಜನರಿಗೆ ಒಂದು ಜಾಗೃತಿ ಮಾಡಬೇಕು ಅಂತ ಚರ್ಚೆ ನಡೆದಿತ್ತು ಈ ಚರ್ಚೆನಲ್ಲಿ ಮುಖ್ಯಮಂತ್ರಿಗಳು ನಾಳೆ ನಡೆದಲ್ಲಿ ಉತ್ತರ ಕೊಡಬೇಕು ನೀವು ಉತ್ತರ ಕೊಡುವಂತ ಜಾಗದಲ್ಲಿ ಇತ್ಕೊಂಡು ಚರ್ಚೆ ಮಾಡ್ತೀರಿ ಅಂತಂದ್ರೆ ಯಾರನ್ನ ಉದ್ದೇಶಿಸಿ ಚರ್ಚೆ ಮಾಡ್ತಿದ್ದೀರಿ ಆಯ್ತಪ್ಪ ಅವ್ರು ಅದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಕೇಳಿದ್ರು ನಾನು ಅರಿಕೆ ಮಾಡ್ಕೊಳ್ತೇನೆ ಉತ್ತರ ಕರ್ನಾಟಕ ಜನರಿಗೆ ಅಂತ ನಾಳೆ ಇನ್ನೊಂದು ಕ್ವಶನ್ ಅವ್ರು ಬರುತ್ತೆ ಅಥವಾ ಇನ್ಯಾವುದೋ ಒಂದು ಕಾಲಿಂಗ್ ಅಟೆನ್ಷನ್ ಬರುತ್ತೆ ಇನ್ನೊಬ್ಬ ಸಚಿವನಿತ್ಕೊಂಡು ನಾನು ಅರಿಕೆ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ರೆ ದಯಮಾಡಿ ಆ ಪೀಠದಿಂದ ಹೊಸ ರೂಲ್ಸ್ಗಳಿಗೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಇಲ್ಲಿಯ ತನಕದ ಪದ್ಧತಿ ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಚರ್ಚೆಗಳಲ್ಲಿ ಸಚಿವರು ಭಾಗವಹಿಸಿದಂಥ ಉದಾಹರಣೆ ಇಲ್ಲ ನಾನು ಎಚ್ ಕೆ ಪಾಟೀಲರು ಸಂಸದೀಯ ಸಚಿವರು ಅವರಿಗೆ ಗೌರವ ಕೊಟ್ಟು ಮಾತಾಡ್ತಿದ್ದೀನಿ ಇದೇ ನಾನು ನಿಮ್ಮ ನಿಮ್ಮ ಚೇಂಬರ್ ಹೇಳಿದೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಗೋಲಿಬಾರ್ ಮಂಗಳೂರಿನಲ್ಲಿ ಗೋಲಿಬಾರ್ ಘಟನೆ ನಡೆದಾಗ ಚರ್ಚೆಗಳು ದೊಡ್ಡದ ನಡೆದಿತ್ತು ವಿರೋಧ ಪಕ್ಷ ನಾಯಕರು ಇಲ್ಲಿ ಕೂತಿದ್ರು ಸಿ ಟಿ ರವಿಯವರು ಮಂತ್ರಿಯಾಗಿ ನಾನು ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತಂದಾಗ ಇದೇ ಎರಡನೇ ಬೆಂಚಲ್ಲಿ ಕೂತ್ಕೊಂಡು ಎಚ್ ಕೆ ಪಾಟೀಲ್ ಅದಕ್ಕೆ ವಿರೋಧ ಮಾಡಿದ್ರು ಸಚಿವರು ಚರ್ಚೆ ಮಾಡಲಿಕ್ಕಿಲ್ಲ ಅಂತ ವಿಶ್ವೇಶ್ವರಗಡೆ ಹೌದು ಮಾಡಂಗಿಲ್ಲ ಅಲ್ಲಿ ತೀರ್ಪು ಕೊಟ್ಟಿದ್ದಾರೆ ತೆಗೆದು ನೋಡಿ ಪ್ರೊಸೀಡಿಂಗ್ಸ್ ಅಲ್ಲಿ ಈಗ ನಾವು ಚರ್ಚೆಯಲ್ಲಿ ಪಾಲ್ಗೊಳ್ತೀನಿ ನಾನು ಅರಿಕೆ ಮಾಡ್ಕೊಳ್ತೀನಿ ಅಂತಂದ್ರೆ ಸರಿಯಲ್ಲ ದಯಮಾಡಿ ಹೊಸ ಪದ್ಧತಿಗೆ ನೀವು ಅವಕಾಶ ಮಾಡಿಕೊಡಬೇಡಿ ನೋಡಿ ಮಾನ್ಯ ಪಾಟೀಲ್ರು ಮಾತನಾಡೋ ಬಗ್ಗೆ ನಾನು ನಾನು ಇಲ್ಲೇ ಹೋಗ್ಬೇಕಾಯ್ತು ಪಾಟೀಲ್ರು ಮಾತಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಕುತ್ಕೊಂಡೆ ಬಿ ಆರ್ ಪಾಟೀಲ್ರದ್ದು ಇವ್ರದ್ದೆಲ್ಲ ಭಾಷಣ ಕೇಳಲಿಕ್ಕೆ ನಮಗೆ ಇದಿದೆ ಆದರೆ ಈಗಾಗಲೇ ವಿರೋಧ ಪಕ್ಷದ ನಾಯಕರು ಹೇಳಿದರು ಹೊಸ ಪ್ರೊಸೀಡಿಂಗ್ಸನ್ನು ನಾವು ಇಲ್ಲಿ ನಿರ್ಮಾಣ ಮಾಡುವಾಗ ಹತ್ತತ್ತು ಸಾರಿ ಯೋಚನೆ ಮಾಡಬೇಕು ಒಂದೇ ಮಾತರ ಬಗ್ಗೆ ಮೊನ್ನೆ ಲೋಕಸಭೆಯಲ್ಲಿ ಚರ್ಚೆ ಆಯಿತು ಸ್ವತಃ ಪ್ರಧಾನಿಯವರು ಮಾತಾಡಿದ್ರು ಬೇರೆ ಅದು ಬೇರೆ ಸಬ್ಜೆಕ್ಟ್ಗಳೇ ಬೇರೆ ಇಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ಆಯಿತು ಅವತ್ತು ಸ್ಪೀಕರ್ ಆದಿಯಾಗಿ ಎಲ್ಲರೂ ಮಾತಾಡಿದ್ರು ಅದು ಬೇರೆ ಅದು ಆದರೆ ಇವತ್ತು ಅದು ಬೇರೆ ಬೇರೆ ಅಲ್ಲಲ್ಲ ಉತ್ತರ ಕೊಡಬೇಕಾದಂಥದ್ದು ಅಲ್ಲಿ ಉತ್ತರ ಕೊಡಬೇಕಾಗಿದ್ದು ಯಾರು ಇಲ್ಲ ಅಲ್ಲಿ ಕೇವಲ ಚರ್ಚೆ ಇಲ್ಲಿ ಉತ್ತರ ಕೊಡಬೇಕಾದಂಥ ಸ್ಥಾನದಲ್ಲಿ ಮಂತ್ರಿಗಳಿದ್ದಾರೆ ಸರ್ಕಾರ ಇದೆ ಸರ್ಕಾರದ ಒಂದು ಭಾಗವಾಗಿರ್ತಕ್ಕಂಥ ಮಂತ್ರಿಗಳು ಮತ್ತೆ ನಾನು ನಾನು ಭಾಷಣ ಮಾಡ್ತೀನಿ ಅರಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಹೊಸ ವಿಧಾನವನ್ನು ನಾವು ಹುಟ್ಟಾಕಂಗೆ ಆಗ್ತದೆ ಮುಂದಿನ ದಿನಗಳಲ್ಲಿ ಇದೊಂದು ಪ್ರೆಸಿಡೆಂಟಾಗಿ ಉಳ್ಕೊಳುತ್ತೆ ಆದ್ದರಿಂದ ಹತ್ತತ್ತು ಸಾರಿ ಯೋಚನೆ ಮಾಡಿ ತಾವು ರೂಲಿಂಗ್ ಕೊಡಬೇಕು ಅಂತ ವಿನಂತಿ ಅಧ್ಯಕ್ಷರೇ ಪಾಟೀಲರು ಮಾತಾಡಬೇಕಾದ್ರೆ ಎಲ್ಲಿ ಆ ಥರ ನಾನು ಮಾತಾಡಬಾರ್ದು ಅಂತ ಎಲ್ಲಿ ರೂಲ್ ಬುಕ್ಕಲ್ಲಿದೆ ಅಂತ ಕೇಳಿದರು ಅವರು ರೂಲ್ ಬುಕ್ಕಲ್ಲಿ ಎಲ್ಲಿ ಮಾತಾಡಬೇಕು ಅಂತ ರೂಲ್ ಬುಕ್ಕಲ್ಲಿದೆ ಹಾಂ ಅಲ್ಲ ಇಲ್ಲ ಅದು ಹೊಸ ಸಂಪ್ರದಾಯ ಮಾಡಬೇಕಾದ್ರೆ ಸೊ ಶುರು ಮಾಡ್ಬೋದು ನಮ್ದೇನ ಅಭ್ಯಂತರ ಇಲ್ಲ ಮತ್ತು ಹಿಂದೆ ಇದ್ದಾಗ ಸಂವಿಧಾನದ ಬಗ್ಗೆ ಚರ್ಚೆ ಅಂತ ಹೇಳಿದ್ರು ಅದು ಈ ಏನು ಬರಲ್ಲ ಇಲ್ಲಿ ನಾವು ನಿಲುವಳಿ ಸೂಚನೆ ಮತ್ತು ವಿಶೇಷ ಚರ್ಚೆ ಅಂತ ಹಾಕಿದ್ದೀರ ನಾವು ಸರ್ಕಾರದ ಮೇಲೆ ಆಪಾದನೆಗಳು ಮಾಡ್ತಾ ಇದ್ದೀರಿ ನೀವು ಸರಿ ಇಲ್ಲ ಉತ್ತರ ಕರ್ನಾಟಕ ಅನ್ಯಾಯ ಮಾಡಿದ್ದೀರಾ ಮೋಸ ಮಾಡಿದ್ದೀರಾ ಅಂತ ನಾವು ಆಪಾದನೆ ಮಾಡ್ತಾ ಇರೋವಂಥ ಚರ್ಚೆ ಇದು ಇದು ಯಾವುದೋ ಸಂವಿಧಾನದ ಬಗ್ಗೆ ಅಥವಾ ಒಂದೇ ಮಾತರಂ ಬಗ್ಗೆ ನೀವು ತಂದಾಗ ಅದನ್ನು ಎಲ್ಲರೂ ಮಾತಾಡ್ತೀರಿ ದಟ್ ಈಸ್ ಡಿಫ್ರೆಂಟ್ ನಾವು ತಂದಿರೋ ಅಂಥದ್ದು ಸರಿ ಇಲ್ಲ ನೀವು ಸರಿ ಇಲ್ಲ ನೀವು ಸರಿ ನಾನು ಹೇಳಿದ್ರೆ ಸುಳ್ಳೇ ಸುಳ್ಳು ಅಂತ ನಾನು ಹೇಳಿದ್ದೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದರು ಅದರಿಂದ ಅಧ್ಯಕ್ಷರೇ ಈ ಕಡೆ ನೋಡಿ ನಮ್ಮದೇನು ತಕರಾಲಿಲ್ಲ ನಿಮ್ಮ ಸೀಟು ತಕರಾಲು ನಿಮ್ಮ ಸೀಟಿಗೆ ತಕರಾಲು ನೀವೇನೋ ಹೊಸ್ದಾಗಿ ಶುರು ಮಾಡಿದ್ರೆ ಅದು ಎಲ್ಲರೂ ಅದನ್ನೇ ಕೋರ್ಟ್ ಮಾಡಿ ಮಾತಾಡೋಕ್ಕೆ ಎಲ್ಲ ಮಂತ್ರಿಗಳು ಇವತ್ತು ನೀವಿರ್ತೀರಾ ನಾಳೆ ನಾವು ಇನ್ನೊಬ್ಬರು ಬರ್ಬೋದು ಎಲ್ಲರೂ ಅದನ್ನೇ ಶುರು ಮಾಡ್ಕೊತಾರೆ ಯೋಚನೆ ಮಾಡಿ